ಸರ್, ಇವತ್ತು ಹುಟ್ಟುಹಬ್ಬದ ಸಂಭ್ರಮದಲ್ಲಿದ್ದೀರಿ ಸರ್. ನಾಡಾದಿದೇವತೆ ಚಾಮುಂಡಿ ತಾಯಿ ದರ್ಶನ ಕೂಡ ಮಾಡಿದ್ರಿ. ಎಷ್ಟು ಖುಷಿ ಆಗ್ತಿದೆ ಸರ್ ಅಭಿಮಾನಿಗಳ ಜೊತೆ ಬರ್ತಡೇ ಆಚರಿಸ್ಕೊಳ್ತಾರೆ?
ನಮಗೆ ಅದೇ ಹುಟ್ಟುದಬ್ಬ, ನಮಗೆ ಅದೇ ಹುಟ್ಟುದಬ್ಬ, ನಮಗೆ ಅದೇ ಖುಷಿ, ಅದೇ ನೆಮ್ಮದಿ, ಅದೇ ಸಂತೋಷ. ಚಾಮುಂಡಮ್ಮನ ದರ್ಶನ ಆಯ್ತು, ಅಮ್ಮನ್ ನೋಡ್ಕೊಂಡ್ ಬಂದೆ. ಏನೋ ಒಂಥರ ನೆಮ್ಮದಿ, ಏನೋ ಒಂಥರ ತೃಪ್ತಿ. ಅಲ್ಲಿಂದ ಬೇರೆ ಒಂದು ವೃದ್ಧಾಶ್ರಮಕ್ಕೆ ಹೋಗಿ ಅವ್ರ ಜೊತೆ ಒಂದ್ ಸ್ವಲ್ಪ ಕಾಲ ಕಳೆದು, ಅದಾದ್ಮೇಲೆ ಇಲ್ಲಿ ಬಂದು ನಮ್ಮ ಹುಡುಗರ ಜೊತೆ ಅವ್ರ ಜೊತೆ ಕಾಲ ಕಳೀತಾ ಇದೀನಿ. ಇಲ್ಲಿ ಬಹಳ ಪ್ರೀತಿ ಇರುವಂತ ಜಾಗ, ಬಹಳ ಪ್ರೀತಿ ಮಾಡುವಂತ ನಮ್ಮ ಅಭಿಮಾನಿಗಳು, ಅವ್ರಿಗೆ ಸದಾ ಚಿರಋಣಿ, ಅವರಿಂದನೇ ನಾವು ಖುಷಿ ಆಗುತ್ತೆ.
ಈ ಬಾರಿ ಮೈಸೂರಲ್ಲಿ ಹುಟ್ಟುಹಬ್ಬ ಆಚರಿಸ್ಕೊಳ್ತಿರೋದು ಎಷ್ಟು ಖುಷಿ ಆಗ್ತಿದೆ
ಈ ಸಲ ಅಮ್ಮನ ದರ್ಶನ ಪಡಿಬೇಕಾಗಿತ್ತು, ಆಮೇಲೆ ಇಲ್ಲಿರೋರ್ನು ನೋಡ್ಕೊಂಡು ಹೋಗೋಣ ಅನ್ನೋ ಒಂದು ಯಾಕೋ ಮನಸ್ಸಾಗಿತ್ತು. ಈ ಸತಿ ಬಘೀರ ರಿಲೀಸ್ ಟೈಮಲ್ಲಿ ಹಲವಾರು ಕಡೆ ಓಡಾಡಿದ್ದೆ, ಎಲ್ಲ ಕಡೆ ನೋಡ್ಕೊಂಬಂದೆ. ಸೊ ಈ ಸಲ ನಾನೇ ಸ್ವಲ್ಪ ಮತ್ತೊಮ್ಮೆ ಮೈಸೂರಿಗೆ ಹೋಗಿ ಬರೋಣ ಅಂದಾಗ ಇಲ್ಲಿ ಮಿಕ್ಕಿದ್ದೆಲ್ಲ ಇವ್ರ ಅರೇಂಜ್ಮೆಂಟ್ಸ್, ಇದೆಲ್ಲ ನನಗೆ ಐಡಿಯಾನೇ ಇರ್ಲಿಲ್ಲ, ಇದೆಲ್ಲ ಈ ತರ ಮಾಡಿದ್ದಾರೆ ಅಂತ. ನಾನು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದೆ ಅಂಡ್ ಖುಷಿ ಆಗುತ್ತೆ. ಅಂಡ್ ಏನೋ ಒಂಥರ ಮೈಸೂರು ನನಗೆ ಬಹಳ ಹತ್ತಿರವಾದಂತ ಜಾಗ, ನಾನು ಬಹಳ ಪ್ರೀತಿಸುವಂತ ಜಾಗ ಮೈಸೂರು. ಸೊ ಖುಷಿ ಆಗುತ್ತೆ.
ಸರ್? ಈ ಬಾರಿ ಭಗೀರ ಸಾಕಷ್ಟು ಸಕ್ಸಸ್ ಕಂಡಿದೆ ಸರ್ ಈ ವರ್ಷದ ಸಾಲಿನಲ್ಲಿ. ಮುಂದಿನ ವರ್ಷದ ಪ್ಲಾನ್ಗಳೇನಿದೆ?
100% ಹೇಳ್ತೀನಿ ಸರ್, ಎಲ್ಲ ರೆಡಿ ಆಗ್ತಾ ಇದೆ, ಬೇಗ ಹೇಳ್ಬಿಡ್ತೀನಿ.
ಎಷ್ಟು ಫಿಲಂಗಳು ಬರ್ಬೋದು ನೆಕ್ಸ್ಟ್ ಇಯರ್? ಯಾಕಂದ್ರೆ ಕನ್ನಡದಲ್ಲಿ ಸಿನಿಮಾಗಳೇ ಕಡಿಮೆ ಬರ್ತಿದೆ, ಸೆಲೆಬ್ರಿಟಿಗಳು ಹೀರೋಗಳು ಅನ್ನಿಸ್ಕೊಂಡ್ರಲ್ಲ, ವರ್ಷಕ್ಕೆ 2 ವರ್ಷಕ್ಕೆ ಒಂದೊಂದು ಫಿಲಂ ಮಾಡ್ತಿದೆ ಅಂತದ್ರಲ್ಲಿ ನೀವು ಒಂದಷ್ಟಷ್ಟು ಅವಾಗ ಅವಾಗ ಕಾಣಿಸ್ಕೊಳ್ತಿದ್ರಿ ಸರ್.
ಯಾರ್ಯಾರು ಆ ತರ ಮಾಡಿದ್ರು ನಾವೆಲ್ಲರೂ ತಿತ್ಕೊಂಡಿದೀವಿ. ಬಹುಶಃ ಎಲ್ರು ವರ್ಷಕ್ಕೆ 2ರಿಂದ 3 ಸಿನಿಮಾ ಕೊಡ್ಬೇಕು ಅಂತ ಅನ್ಕೊಂಡಿದೀವಿ. ಆ ತಾಯಿ ಚಾಮುಂಡೇಶ್ವರಿ ಎಲ್ರಿಗೂ ಆಶೀರ್ವಾದ ಮಾಡಿ ಒಳ್ಳೊಳ್ಳೆ ಕತೆ, ಒಳ್ಳೊಳ್ಳೆ ಟೀಮ್ ಕೊಟ್ಟು ಇದಿಷ್ಟು ನೆರವೇರಿಸ್ಕೊಡ್ಲಿ ಅಂತ ಈ ಮೂಲಕ ನಿಮ್ಮ ಮೂಲಕನೇ ಎಲ್ರನ್ನೂ ಕೇಳ್ಕೊತಾ ಇದ್ದೀನಿ.
ಚಿತ್ರಮಂದಿರಗಳಿಗೆ ಸರ್ ಜನ ಬರ್ತಿರಲಿಲ್ಲ ಸರ್. ಈ ನಡುವೆ ಭೈರತಿ ರಣಗಲ್ ಆಗ್ಬೋದು, ಭಗೀರ ಆಗ್ಬೋದು, ಹೀಗೆ ಸಾಕಷ್ಟು ಫಿಲಂಗಳಿಗೆ ವೀಕ್ಷಣೆ ಮಾಡ್ಲಿಕ್ಕೆ ಬರ್ತಿದ್ದಾರೆ ಸರ್. ಜನಗಳಿಗೆ ಅಥವಾ ಈ ವೀಕ್ಷಕರಿಗೆ, ಪ್ರೇಕ್ಷಕರಿಗೆ ಏನಂತ ಇಷ್ಟಪಡ್ತಾರೆ ಸರ್? ಅಭಿಮಾನಿಗಳಿಗೆ ಏನಾದ್ರು
ಸರ್, ನಾವು ಏನು ಹೇಳಕ್ ಆಗಲ್ಲ ಸರ್. ಅವ್ರಿಗೆ ಏನ್ ಇಷ್ಟನೋ ಅದನ್ನೇ ಮಾಡ್ತಾರೆ. ಅವ್ರಿಗೆ ಇಷ್ಟ ಆದ್ರೆ ನಮಗ್ ಇಷ್ಟ ಆಗುತ್ತೆ, ಅವ್ರಿಗೆ ಇಷ್ಟವಾಗಿಲ್ಲ ಅಂದ್ರೆ ನಾವೇನೋ ತಪ್ಪಿದೆ ಅಂತ ತಿದ್ಕೊಂಡು ಮುಂದಕ್ಕೆ ಹೋಗ್ಬೇಕೆ ಹೊರತು ನಾವು ಅವ್ರ ಬಗ್ಗೆ ಏನು ಹೇಳಕ್ಕಾಗಲ್ಲ. ಅಭಿಮಾನಿಗಳೇನ್ ನಿರ್ಧಾರ ತಗೋತಾರೋ ಅದ್ರ ಪ್ರಕಾರ ನಾವು ಉಳ್ಕೊಂಡ್ ಬಂದಿದೀವಿ, ಹಾಗೆ ನಮ್ಮನ್ನು ಬೆಳೆಸ್ತಾ ಇದಾರೆ. ಸೊ ಅವ್ರ ಚಾಯ್ಸ್ ಅನ್ಸುತ್ತೆ at the end of the day. ನಾನ್ ತೆಗೆದಿದ್ನ ನೀನ್ ನೋಡ್ಲೇಬೇಕು ಅನ್ನೋದಕ್ಕಿಂತ ತೆಗ್ದಿದ್ದೀನಿ ಒಂದ್ಸತಿ ಬಂದು ನೋಡು ಅನ್ನೋದು ಬಹಳ ವಾಸಿ ಅನ್ಸುತ್ತೆ. ಅದು ಒಂದು 10 ಸಲ ಆಗ್ಬೋದು ಇಷ್ಟವಾದ್ರೆ. ಸೊ ಹಾಗೆ ಅಂತ ಅನ್ಕೋತೀನಿ.
ಸರ್?
ಬಘೀರ 2 ಬರುತ್ತಾ ಸರ್?
ವರ್ಷಾಂತ್ಯಕ್ಕೆ ಬಂದಿದೀವಿ ಸರ್. ಈ
ಬಘೀರ 2.
ಬಘೀರ 2 ಬಘೀರಟುನು ಬರುತ್ತೆ, ಬಂದಾಗ ಹೇಳ್ತೀನಿ, ರೆಡಿ ಆಗ್ತೀನಿ.
ಸರ್, ಮಫ್ತಿ ಕೂಡ ಬರ್ಬೇಕು ಅಂತ ಕೇಳ್ತಾರೆ ಸರ್ ಅಭಿಮಾನಿಗಳು, ಜೊತೆಗೆ ಉಗ್ರಂ ಕೂಡ ಎಕ್ಸ್ಪೆಕ್ಟ್ ಮಾಡ್ತಾರೆ ಸರ್.
ಎಲ್ಲ ಎಲ್ಲ ನೀವು ನಾವು ಎಲ್ಲರೂ ಕೇಳ್ಕೊಳ್ಳೋಣ, ಆದಷ್ಟು ಬೇಗ ಅದೆಲ್ಲ ಆಗ್ಲಿ ಅಂತ ನಾನು ಕೇಳ್ಕೊತೀನಿ.
ಸರ್, ಈ ವರ್ಷದಲ್ಲಿ ಸರ್ ಒಂದಷ್ಟು ಕಹಿ ಘಟನೆಗಳು ನಡೆದಿದೆ ಸರ್.
ಎಲ್ಲ
ಸೆಲೆಬ್ರಿಟಿ ದರ್ಶನ್ ಅವ್ರು ಜೈಲಿಗೆ ಹೋಗುವಂತ ಪ್ರಸಂಗ ಕೂಡ ಆಗಿತ್ತು. ಈಗ ಅವ್ರು ರಿಲೀಸ್ ಆಗಿದ್ದಾರೆ ಸರ್.
ರಿಲೀಸ್ ಆಗಿದ್ದಾರೆ.
ಕನ್ನಡ ಚಿತ್ರರಂಗಕ್ಕೆ ಏನಾದ್ರು ಇನ್ ಮುಂದೆ ಏನಾದ್ರು ಒಳ್ಳೆ ದಿನಗಳು ಬರ್ಬೋದಾ, ಹೇಗೆ, ಏನ್ ಹೇಳ್ತೀರಿ ಸರ್ ಈ ಸಂದರ್ಭಕ್ಕೆ?
ಕೆಟ್ಟದ್ ಬರದೆ ಒಳ್ಳೆ ದಾರಿಗೆ ಕರ್ಕೊಂಡು ಹೋಗಕ್ಕೆ, ಒಳ್ಳೆ ದಿನಗಳನ್ನ ತೋರ್ಸಕ್ಕೆ. ಬಹುಶಃ ಏನೇ ನೋವಾಗಿದ್ರು ಇವತ್ತು ಎಲ್ರಿಗೂ ಒಂದು ನೆಮ್ಮದಿ ಹಾಗೂ ಸಮಾಧಾನ ಸಿಕ್ಕಿದೆ ಎಲ್ರಿಗೂ. ಎಲ್ಲ ಕಡೆ ಹೇಳಿದೀನಿ, ಮತ್ತೊಮ್ಮೆ ಹೇಳ್ತೀನಿ, ಕಾಲಾಯ ತಸ್ಮೈ ನಮಃ. ಎಲ್ಲದಕ್ಕೂ ದೇವ್ರು ನೋಡ್ಕೋತಾನೆ, ಅವನು ಉತ್ತರ ಕೊಡ್ತಾನೆ, ಎಲ್ರಿಗೂ ಒಳ್ಳೇದಾಗುತ್ತೆ.
ದರ್ಶನ್ ಅವರ ಭೇಟಿ ಮಾಡ್ತೀರಾ ಸರ್? ಜೈಲಿಂದ ಬಂದಿದ್ದಾರೆ, ಆಸ್ಪತ್ರೆಗೆ ಡಿಸ್ಚಾರ್ಜ್ ಆಗಿದ್ದಾರೆ, ದರ್ಶನ್ ಅವ್ರ ಭೇಟಿ ಮಾಡ್ತೀರಾ?
ಅಫ್ಕೋರ್ಸ್ ಎಸ್, ಅಫ್ಕೋರ್ಸ್ ಎಸ್, ಭೇಟಿ ಮಾಡ್ತೀವಿ. ಅಂಡ್ ಅವ್ರಿಗೂ ನೋಡ್ಕೋಬೇಕಲ್ಲ, ಚೆಕಪ್ ಅದು ಇದು ಟ್ರೀಟ್ಮೆಂಟ್ಸ್ ಎಲ್ಲ ನಡೀತದೆ. ಅಂಡ್ ಆದಾಗ ಸಮಯ ಇಬ್ರಿಗೂ ಆದಾಗ ಭೇಟಿ ಮಾಡ್ತೀವಿ. ಬಟ್ ಅವ್ರು ಆರೋಗ್ಯವಾಗಿದ್ರೆ ಎಲ್ಲ ಚೆನ್ನಾಗಿರ್ಲಿ, ಎಲ್ರು ನೆಮ್ಮದಿಯಾಗಿರ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ, ಅಷ್ಟು ಮಾತ್ರ ಹೇಳ್ತೀನಿ.
ಸರ್, ಮಲ್ಟಿ ಸ್ಟಾರ್ಗಳ ಫಿಲಂಗಳು ಕನ್ನಡದಲ್ಲಿ ಕಡಿಮೆ ಸರ್. ನೀವು ಮತ್ತೆ ಶಿವರಾಜ್ ಕುಮಾರ್ ಒಂದ್ ಫಿಲಂ ಮಾಡಿದ್ರಿ ಸರ್, ಮಫ್ತಿ, ಆ ತರದ್ದು ತೀರಾ ರೇರ್ ಸರ್.
ಹ್ಮ್ ಹ್ಮ್
ಆ ತರದ ನಟರ ಜೊತೆ ನೀವು ಸ್ಕ್ರೀನ್ ಶೇರ್ ಮಾಡ್ಕೊಳ್ಳುವಂಥದ್ದು ಮುಂದಿನ ದಿನಗಳಲ್ಲಿ ಸುದೀಪ್ ಅವ್ರ ಜೊತೆ ಆಗ್ಬೋದು, ದರ್ಶನ್ ಅವ್ರ ಜೊತೆ ಆಗ್ಬೋದು, ಯಶ್ ಅವ್ರ ಜೊತೆ ಆಗ್ಬೋದು, ಈ ತರದ ವ್ಯವಹಾರ ಇದೆಯಾ ಸರ್?
ಪ್ಲಾನಿಂಗ್.
ಸರ್, ನಟರಿಂದ ಸಿನಿಮಾ ಕತೆ ಅಲ್ಲ ಸರ್, ಕತೆಯಿಂದ ನಾವು ನಟರು. ಸೊ ಒಳ್ಳೆ ಕತೆ ಸಿಕ್ಕಿದಾಗ ಬಹುಶಃ ನಮ್ಗೆ ಯಾರಿಗೂ ಆ ಮನೋಭಾವನೆಗಳಿಲ್ಲ, ಎಲ್ರು ಕತೆ ಚೆನ್ನಾಗಿದ್ರೆ ಎಲ್ರು ಬಹುಶಃ ಮಾಡ್ತೀವಿ ಅಂತ ಅನ್ಕೊಳ್ತಾರೆ.
ಸರ್, ಈಗ ಬರ್ತ್ಡೇ ಅನ್ನೋ ಖುಷಿ ಇದೆಯಾ, ಜವಾಬ್ದಾರಿ ಹೆಚ್ಚಾಗ್ತಾ ಇದೆ ಅನ್ನೋ ಭಯ ಇದೆಯಾ, ಹೇಗೆ?
ಎರಡನೇದೇ ನಿಜ, ಜವಾಬ್ದಾರಿ ಹೆಚ್ಚಾಗ್ತಿದೆ ಅನ್ನೋ ಭಯ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.